ಇಲ್ಲಿ ನೋಡಮ್ಮ, ನೀನು ಜೀವನ್ ಕ್ಲೀನ್ ಮಾಡಕ್ಕೆ ಹೋಗಿಲ್ವಾ?
ಹ್ಮ್. ಸರ್, ಆ ಕಸ್ಟಮರ್ಸ್ ಬಿಹೇವಿಯರ್ ಸರಿ ಇಲ್ಲ.
ನೋಡಮ್ಮ, ಕಸ್ಟಮರ್ಸ್ ಅಂದರೆ ಸ್ವಲ್ಪ ಜನ ಹಂಗೆ ಇರ್ತಾರೆ.
ಆ.
ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ತಿಂಗಳು ತಿಂಗಳು ಸಂಬಳ ತಗೊಂಡು ಅನ್ನ ತಿಂತಾ ಇದ್ದೀರಲ್ಲ, ಮತ್ತಿನ್ನೇನು, ಹೋಗಮ್ಮ.
ಹ್ಮ್. ಹ್ಮ್.
ಹ್ಮ್ ಹ್ಮ್.
ಹ್ಮ್. ಹ್ಮ್. ಹ್ಮ್. ಆ. ಹ್ಮ್. ಹ್ಮ್. ಓಕೆ.
ಆ, ಏನೋ ಆಯ್ತು ಇವನಿಗೆ?
ಹಾ, ಅವಳು ಹೊಡೆದಿದ್ದ ಏಟಕ್ಕೆ ತಲೆಗಿಲೆ ಕೆಟ್ಟೋಯ್ತಾ? ಇವನು ಏನ್ ಮಾಡ್ತಿದ್ದಾನಂತ ಗೊತ್ತಾಗ್ತಿಲ್ವೇ?
ಹ್ಮ್. ಹ್ಮ್.
ಆ ಆ, ಒಳಗ್ ಬನ್ನಿ, ಬಾಗಿಲು ತೆಗ್ದೇ ಇದೆ.
ಹ್ಮ್. ಕ್ಲೀನಾಗಿದೆ. ಹ್ಮ್. ಹ್ಮ್. ಯಾರ್ ಬಂದು ಕ್ಲೀನ್ ಮಾಡಿದ್ರು?
ಹಾ, ಕ್ಲೀನ್ ಮಾಡಕ್ಕೆ ನಿಮ್ಮ ಹೋಟ್ಲಲ್ಲಿ ಒಬ್ಬನ ಹೊಸ್ದಾಗಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ.
<laughs>
ಹ್ಮ್.
ಹ್ಮ್.
ಹ್ಮ್
ಹ್ಮ್.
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 ಹ್ಮ್ ಹ್ಮ್.
ಹ್ಮ್.
ಹ್ಮ್. ಹ್ಮ್. ಆ.
ಸಾರಿ ಗೀತಾ, ಅವತ್ತು ನಿನ್ನ ತುಂಬ ಹರ್ಟ್ ಮಾಡಿಬಿಟ್ಟೆ. ನೀನು ನನ್ನ ಹೊಡೆದ್ಮೇಲೇ ನನಗೆ ಅದು ಅರ್ಥ ಆಯಿತು. I am sorry. ನಾನು ಬೇಕು ಅಂತ ಆ ಥರ ಮಾಡಿಲ್ಲ, ಏನೋ ಗೊತ್ತಿಲ್ದಿರ ಹಂಗೆ ನಡೆದೋಯ್ತು.
ಹ್ಮ್.
ಎಣ್ಣೆ ನಶೆನಲ್ಲಿ ಆ ಥರ ನಡೆದೋಯ್ತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಇನ್ನು ಮುಂದೆ ಆ ದರಿದ್ರನ ಮುಟ್ಟೋದೇ ಇಲ್ಲ ಅಂತೇಳಿ ಸತ್ಯ ಮಾಡಿದ್ದೀನಿ ಗೀತಾ.
ಹ್ಮ್.
ಹಾ, ಹೇಯ್, ಇವನೇನು ಕುಡಿಯಲ್ಲ ಅಂತ ಹೇಳ್ತಾ ಇದ್ದಾನೆ?
ನಾನು ಹೇಳಿದ್ನಲ್ಲ, ಇವನ್ಗೇನೋ ಒಂದು ಆಗಿದೆ ಮಚ್ಚ.
ಆಹಾ.
ನನ್ನಿಂದನೇ ಈ ರೀತಿ ಆಯಿತು ಅಂತ ತಿಳ್ಕೊಂಡು ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ನನಗೇನು ಮಾಡೋದಂತಲೇ ಗೊತ್ತಾಗಲಿಲ್ಲ. ಇಲ್ಲಿವರೆಗೂ ನಾನು ಯಾರ ಹತ್ರನೂ ಆ ರೀತಿ ನಡ್ಕೊಂಡಿಲ್ಲ. I am extremely sorry.
Hmm.
ನಿನ್ನ ಮನ್ಸಾರೆ ನನ್ನ ಕ್ಷಮಿಸ್ಬಿಟ್ಟೆ ಅಂತ ಹೇಳು.
ಹ್ಮ್.
ನಾಳೆ ಇಲ್ಲಿಂದ ಊರಿಗೆ ಹೋಗ್ತಾ ಇದೀವಿ ನಾವು. ನೀನು ನನ್ನ ಕ್ಷಮಿಸಲಿಲ್ಲ ಅಂದರೆ ನನ್ನ ಜೀವ ಇರೋ ತನಕ ಅದು ನನ್ನ ಡಿಸ್ಟರ್ಬ್ ಮಾಡ್ತಾನೆ ಇರುತ್ತೆ. ಪ್ಲೀಸ್ ಪ್ಲೀಸ್ ನನ್ನ ಕ್ಷಮಿಸ್ಬಿಡ್ಬೋದಲ್ಲ?
ಹ್ಮ್. ಯಾವಾಗ್ ನೀವ್ ಮಾಡಿದ್ ತಪ್ಪಂತ ನಿಮ್ಗೇ ಗೊತ್ತಾಯ್ತೋ ಆವಾಗ್ಲೇ ನಾನ್ ನಿಮ್ಮನ್ನ ಕ್ಷಮ್ಸ್ದಾಗೇನೆ.
Thank you, thank you, thank you so much.
ಹ್ಮ್.
ಹಾಂ, ತಗೋ ಗೀತಾ, ಇವತ್ತು ನನಗೆ ಬರ್ತ್ಡೇ, ಸ್ವೀಟ್ ತಗೋ, ನಿನಗೋಸ್ಕರನೇ ತೊಗೊಂಡ್ಬಂದೆ.
ಹ್ಮ್.
ಬರ್ತ್ಡೇನಾ?
ಆ?
ಹಾಂ.
ಏನೋ ಇವನು?
ಪ್ಲೀಸ್ ತಗೋ, ಪ್ಲೀಸ್ ಒಂದು ತಗೋ.
ಹ್ಮ್.
ನೀನು ತಗೊಂಡ್ರೇನೆ ನೀನು ಕ್ಷಮಿಸ್ದಾಗ ನಾನು ನಂಬ್ತೀನಿ.
ಹ್ಮ್.
ಲೇ, ಏನೋ ಏನೋ ಲೋ, ಏನೋ ದೊಡ್ಡ ಪ್ಲ್ಯಾನ್ ಮಾಡಿದ ಅನ್ಕೊಣೋ.
ಹ್ಮ್. ಹ್ಮ್.
ಪ್ಲೀಸ್ ದಯವಿಟ್ಟು ತಗೋ.
ಹ್ಮ್. ಅ. ಹ್ಮ್.
ಹಾಂ, ತಿನ್ನು
ಹ್ಮ್ ಹ್ಮ್.
ತಿನ್ನು ಗೀತಾ.
ಇಲ್ಲ, ನಾನ್ ಆಮೇಲೆ ಇದನ್ ತಿನ್ಕೋತೀನ್ರಿ.
ನೀನು ನನ್ನ ಮೇಲಿರೋ ಕೋಪದಲ್ಲಿ ಇದನ್ನು ನೀನು ಡಸ್ಟ್ಬಿನಲ್ಲಿ ಬಿಸಾಕ್ಬಿಡ್ತೀಯ. ಪ್ಲೀಸ್ ನನ್ನ ಮುಂದೆನೇ ತಿನ್ನು, ನನ್ನ ಮುಂದೆನೇ ತಿಂದು ನನ್ನ ವಿಶ್ ಮಾಡು. ಆವಾಗಲೇ ನೀನು ನನ್ನ ಕ್ಷಮಿಸ್ದಾಗೆ ನಾನು ನಂಬ್ತೀನಿ.
ಹ್ಮ್. Many many happy returns of the day.
Thank you.
Hmm.
ಹ್ಞೂ.
ಹ್ಮ್ ಹ್ಮ್.
ಇವಾಗ್ ನಿಮಿಗ್ ಓಕೆ ಅಲ್ವಾ?
ಇವಾಗ ನಂಬ್ತೀನಿ ನೀನು ನನ್ನ ಕ್ಷಮಿಸ್ಬಿಟ್ಟೆ ಅಂತ. ತುಂಬ thanks Geetha.
ಹ್ಮ್. <chuckles> ಹ್ಮ್. ಅ. ಹ್ಮ್.
ಹಾಂ,
ಆ?
ಹ.
ಆ?
ಏನೋ ಇವಳು,
ಅ. ಹ.
ಏನಾಯ್ತು
ಆ?
ಹ. ಅ.
ಸಡನ್ನಾಗಿ ಏನಾಯ್ತು ಗೊತ್ತಿಲ್ವೇ?
ಅ. ಅ. ಅ.
ಏನಾಯ್ತು ಏನಾಯ್ತು?
ಹಾಂ
ಅ. ಅ. ಹ್ಮ್.
ಹ್ಞೂ
ಅ.
ಆ?
ಹಾಂ
ಹ್ಞೂ
ಹ್ಮ್. ಹ್ಮ್.
ಹ್ಞೂ
ಹ್ಮ್. ಅ. ಹ.
ಹಾಂ.
ಹ್ಞೂ
ಅ.
ಆ? <laughs> ಹ್ಮ್.
ಹಾಂ,
ಏ, ಬಿಡೋ.
ಇವಾಗ ಅರ್ಥ ಆಗ್ತಾ ಇದೆ ಮಚ್ಚ.
ಹ್ಮ್.
ಅ. ಅ. ಅ.
ಬಾರೆ.
ಆ.
ಲೇ ಇರೋ, ನಾನು ಹೋಗ್ತೀನಿ.
ಏಯ್, ಯಾವಾಗ ನೋಡಿದ್ರೆ ನೀನೇ ಎರಡನೇ ಸರಿ ಹೋಗ್ತಾ ಇದೀಯಾ?
ಏಯ್, ಯಾರಾದ್ರೂ ಒಬ್ರು ಹೋಗ್ಬೋದಲ್ಲ?
ಇರೋ, ಈ ಸರಿ ನಾನು ಹೋಗಿ ಬರ್ತೀನಿ.
ಲೇ.
ಏನೋ ಬೇಗ ಬಂದ್ಬಿಟ್ಟೆ, ಇದಕ್ಕ ಇಷ್ಟ ಅರ್ಜೆಂಟಾಗಿ ಹೋದೆ? ತಳ್ಳು.
ಏಯ್ ಹೀರೋ, ಅವಳು ತೀರ್ಕೊಂಡ್ಲೋ?
ಹ ಲೇ ಯಾಕೋ? ಲೇ ಏನೋ ಮಾಡ್ದ ಅವಳ?
ಏಯ್, ಅವಳನ್ನ ನಾನೇನು ಮಾಡಿಲ್ಲ.
ಲೇ ಅಯ್ಯೋ ಅಯ್ಯೋ.
ಅಯ್ಯೋ.
ಲೇ ಬಾರ ನೋಡೋಣ.
ಏಯ್ ಏಯ್ ಗೀತಾ, ಏಯ್ ಗೀತಾ, ಎದ್ದೋಳೆ. ಇವಾಗ ಏನೋ ಮಾಡೋದು?
ಅಯ್ಯೋ, ಛೇ.
ಅಯ್ಯೋ.
ಓ
ಅಯ್ಯೋ.
ಏ ಜಾಗ ಬಿಡ.
ಎಲ್ಲೋಗ್ತಿದ್ದಾನ ಅವನು?
ಏನಳೇ, ಎಲ್ಲೋದ್ರೂ ಯಾವುದಾದ್ರೂ ಒಂದು ಸಮಸ್ಯೆದಲ್ಲಿ ಸಿಕ್ಕಾಕೊಂತಿಲ್ಲ. ನನಗೆಂತ ಬಂದು ಹುಟ್ಟಿದೆ ನೋಡು. ನೀನು ಯಾವತ್ತೂ ತಿದ್ದುವುದೇ ಇಲ್ವಾ?
ಇಲ್ಲ ಡ್ಯಾಡಿ.
ಆ ಎರಡು ಬೇವರ್ಸಿ ನನ್ನ ಮಕ್ಕಳನ್ನ ಜೊತೆಗೆ ಕರ್ಕೊಂಡು ಹೋದಿಯಾ?
ಹಾಂ ಹೌದು ಡ್ಯಾಡಿ.
ಸರಿ ಹೋಯ್ತು, ನಾನು ಆವಾಗಲೇ ಅನ್ಕೊಂಡೆ. ಸರಿ ಲೇ ರಾಕಿ, ನನಗೆ ಆ ಏರಿಯಾ ಸ್ಟೇಷನಲ್ಲಿ ತುಂಬ ಫ್ರೆಂಡ್ಸ್ ಇದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ಕೋತೀನಿ.
ಹೇಳಿ ಡ್ಯಾಡಿ. ಹಾಂ ಹಾಂ ಹಾಂ
ನೀನು ಟೆನ್ಷನ್ ಆಗಬೇಡ, ಸರಿನಾ? ನಾನು ಹೇಳಿದಾಗೆ ಮಾಡು.
ಸರಿ ಡ್ಯಾಡಿ.
ಅವರು ನಿಮ್ಮನ್ನು ಸೇಫಾಗಿ ಕಳ್ಸ್ಕೊಡ್ತಾರೆ, ಓಕೆನಾ?
ಹಾಂ ಹಾಂ ಸರಿ ಡ್ಯಾಡಿ.
ಹಾಂ ಸರಿ, ಇನ್ನು ಒಂದು ನಿಮಿಷ ಕೂಡ ಅಲ್ಲಿ ಇರೋದು ಬೇಡ, ಬೇಗ ಮನೆಗೆ ಬಂದ್ಬಿಡಿ.
ಹಾಂ ಸರಿ ಡ್ಯಾಡಿ.
ಸರಿ ಸರಿ, ನೀನು ಇದನ್ನು ನೆನೆಸ್ಕೊಂಡು ಟೆನ್ಷನ್ ಆಗಬೇಡ, ನಾನು ನೋಡ್ಕೋತೀನಿ, ಓಕೆನಾ?
ಹಾಂ ಹ್ಞೂ
ತಕ್ಷಣ ಹೊರಟು ಬನ್ನಿ.
Sorry daddy.
ಮಾಡೋದೆಲ್ಲ ಮಾಡಿಬಿಟ್ಟು ಆಮೇಲೆ ಏನೋ ಸಾರಿ. ಫೋನ್ ಕಟ್ ಮಾಡು.
ಏಯ್
ಅಯ್ಯೋ.
ಹ್ಮ್
ಡ್ಯಾಡಿ ಹತ್ರ ಮಾತಾಡಾಯ್ತು, ಯಾರೂ ಟೆನ್ಷನ್ ಆಗೋದು ಬೇಡ, ಬನ್ನಿ ಹೋಗೋಣ.
ಹ್ಮ್.
ಛೇ.
ಹಾಳ್ ಮಾಡಾಕ್ಬಿಟ್ರಲ್ಲ.
ನೀವೆಲ್ಲರೂ ಹಾಳಾಗ್ ಹೋಗ್ಬಿಡ್ತೀರಾ. ನನ್ ಕೈಯಿಂದಾನೇ ನಿಮ್ಮನ್ನ ಸಾಯಿಸ್ಬೇಕು. ತಪ್ಪು ಮಾಡೋ ಒಬ್ಬೊಬ್ರು ಕಾನೂನನ್ನ ಏಮಾರ್ಸಿ ತಪ್ಪಿಸ್ಕೊಂಡ್ಬಿಡ್ತೀರಾ. ಆ ಕಷ್ಟನ ಅನುಭವಿಸೋ ನಾವು ಮಗಳನ್ನ ಕಳ್ಕೊಂಡು ಕಣ್ಣೀರ್ ಬಿಟ್ಕೊಂಡು ಜೀವನ ಪೂರ್ತಿ ಬಾಳ್ಬೇಕಾಗತ್ತೆ. ಹಾಗೆ ತಾನೆ? ಅನ್ಯಾಯವಾಗಿ ಅವಳನ್ನ ಸಾಯಿಸ್ಬಿಟ್ರಲ್ಲೋ ಪಾಪಿಗಳ. ಅಯ್ಯೋ ಅಯ್ಯೋ, ಅವಳ ಸಾವಿಗೆ ಕಾರಣವಾದ ನಿಮ್ಮನ್ನ ಬಲಿ ಕೊಡದೆ ಸುಮ್ನೆ ಬಿಡಲ್ಲ ನಾನು. ದುಡ್ಡಿನ ಅಹಂಕಾರದಲ್ಲಿ ತಪ್ಪು ಮೇಲೆ ತಪ್ಪು ಮಾಡ್ಬಿಟ್ಟು ಕುಡಿದು ಮಜಾ ಮಾಡೋಣಂತ ಇಲ್ಲಿಗ್ ಬಂದ್ರಾ? ಬಿಡಲ್ಲ ಕಣ್ರೋ, ನಾನ್ ಬಿಡೋದಿಲ್ಲ. ಥೂ, ನಿಮ್ಮಮ್ಮನ್ ವಯಸ್ಸಲ್ಲಿ ಇರೋ ನನ್ನನ್ನೇ ಪಟಾಯಿಸ್ಬೇಕನ್ಕೋತೀರಲ್ಲ, ನಿಮ್ಮನ್ನ ಜೀವ ಸಹಿತ ಬಿಟ್ರೆ ನನ್ ಮಗಳು ತರ ಹಲವಾರು ಹೆಣ್ಮಕ್ಳು ಬಾಳನ್ನ ಹಾಲ್ ಮಾಡ್ ಹಾಕ್ಬಿಡ್ತೀರಾ ನೀವು. ನಿಮ್ಮನ್ನೆಲ್ಲ ಜೀವ ಸಹಿತ ಬಿಡ್ಲೇಬಾರ್ದು. ನಿಮ್ಮ ಸಾವನ್ ನೋಡೋ ನಿಮ್ ತರ ಹುಡುಗರಿಗೆಲ್ಲ ಇದು ಒಂದು ಪಾಠ ಕಲ್ಸಿದಂಗಿರ್ಬೇಕು. ತಪ್ಪು ಮಾಡೋ ನಿಮ್ಗೆಲ್ಲ ಕಾನೂನು ಶಿಕ್ಷೆ ಕೊಡುತ್ತೋ ಇಲ್ವೋ, ಕಷ್ಟ ಅನುಭವಿಸೋ ನನ್ನಂತ 100 ರಂಜಿತಾ ಖಂಡಿತ ಬರ್ತಾರೆ. Hello, police station?
ಹೌದ್ರಿ, ಹೇಳ್ರಿ.
ಇಲ್ಲಿ TSR ಕಾಟೇಜ್ನಲ್ಲಿ 3 ಜನರನ್ನ ಕೊಲೆ ಮಾಡಿ ಹಾಕಿದ್ದಾರೆ.
ಹೌದಾ? ನೀವ್ಯಾರು?